ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವ ಮನೆಗೆ ಬಂದಾಗ ಧಾರಿಣಿ ಹಿತ್ತಲಲ್ಲಿ ಬಟ್ಟೆಗಳನ್ನು ನೆನೆಸಿಡುತ್ತಿದ್ದಳು. ಅವಳನ್ನೇ ಹುಡುಕಿ ಬಂದವ ಅವಳ ಅವಸ್ಥೆ ಕಂಡು, ಧಾರಿಣಿ, ಇದನ್ನೆಲ್ಲ ಯಾರು ಮಾಡೋಕೆ ಹೇಳಿದ್ದು ನಿನಗೆ? ಮನೆಯಲ್ಲಿ ಯಾರೂ ಇಲ್ವಾ ಕೆಲಸದವರು? ಕೇಳಿದ ಅವಳ ಮುಂದೆ ಬಂದು ನಿಂತು. ರಾಜಿ ಊರಿಗೆ ಹೋಗಿದ್ದಾಳೆ ಅಂದಮೇಲೆ ಯಾರು ಮಾಡ್ತಾರೆ ಇದನ್ನೆಲ್ಲ? ಕೇಳಿದಳು ಸೋಪು ಮೆತ್ತಿದ್ದ ಕೈಗಳನ್ನು ತೊಳೆಯುತ್ತಾ. ತಿಂಡಿ ತಿಂದಿದ್ದೀಯಾ? ಅದನ್ನೇ ತಿಳಿಯಬೇಕಿತ್ತವ. ಬನ್ನಿ, ನಿಮಗೆ ಬಡಿಸ್ತೀನಿ ಎಂದು ಸೆರಗಿಗೆ ಕೈ ಒರೆಸುತ್ತಾ ಮುಂದೆ ಹೆಜ್ಜೆ ಇಟ್ಟಳು ಅವನ ಪ್ರಶ್ನೆಗೆ ಉತ್ತರಿಸದೆ. ಅಂದರೆ ನೀನಿನ್ನೂ ತಿಂದಿಲ್ವಾ? ಕೇಳಿದ ಅವಳ ಹಿಂದೆ ಹೆಜ್ಜೆ ಇಟ್ಟು. ಇಲ್ಲ ಎಂದು ಅಡುಗೆ ಮನೆಯ ಒಳಬಂದಳು. ನನಗೋಸ್ಕರ ಕಾಯಬೇಡ ನೀನು, ತಿನ್ನು ಅಂತ ಹೇಳಿದ್ದೆ ತಾನೇ ನಾನು ನಿನಗೆ? ಕೇಳಿದ ಅವಳ ಹಿಂದೆಯೇ ಬಂದು. ಕೆಲಸ ಇನ್ನೂ ಮುಗ್ದಿರಲಿಲ್ಲ, ಅದಕ್ಕೆ ತಿಂದಿಲ್ಲ ಎಂದಳು ಅವನತ್ತ ನೋಡಿ. ಕೆಲಸ ಮುಗಿದ್ಮೇಲೆ ತಿಂಡಿ ತಿನ್ನಬೇಕು ಅಂತ ಯಾರು ಹೇಳಿದ್ದಾರೆ ನಿನಗೆ? ಕೇಳಿದ ಅವಳನ್ನೇ ದಿಟ್ಟಿಸಿ. ಯಾರೂ ಆ ಥರ ಹೇಳಿಲ್ಲ, ಬನ್ನಿ ಕುತ್ಕೊಳ್ಳಿ, ನಾನು ತಿಂತೀನಿ, ನೀವು ತಿನ್ನಿ ಎಂದಳು ಡೈನಿಂಗ್ ಟೇಬಲ್ನ ಚೇರ್ ಎಳೆದು. ಇದೇ ಕೊನೆ, ನನಗೋಸ್ಕರ ಕಾಯಬೇಡ ನೀನು ಎಂದ ಅವಳು ತಟ್ಟೆಗೆ ತಿಂಡಿ ಬಡಿಸಿದಾಗ. ಸರಿ ಎಂದವಳು ಈ ವಿಷಯದಲ್ಲಿ ಅವನ ಮಾತು ಕೇಳದವಳು. ಸಂಜೆ ದೇವಸ್ಥಾನಕ್ಕೆ ಹೋಗೋಣ ಧಾರಿಣಿ, ತಯಾರಾಗಿರು ಎಂದ ತಿಂಡಿ ತಿನ್ನುತ್ತಾ. ಅಜ್ಜಿಯ ಮಾತು ನಿಜವಾಗಿಬಿಟ್ಟಿತ್ತಲ್ಲ, ಇನ್ನು ಅಜ್ಜಿಗೆ ಕೊಟ್ಟ ಮಾತನ್ನು ಅವ ನೆರವೇರಿಸಲೇಬೇಕು. ದೇವಸ್ಥಾನಕ್ಕಾ? ಯಾಕೆ? ಅವ ಕರೆದಿದ್ದೇ ಅಚ್ಚರಿ ಅವಳಿಗೆ. ಒಬ್ಬರು ಅಜ್ಜಿ ನಿನ್ನನ್ನು ಕರ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ, ಅವರು ನಿನ್ನನ್ನು ಭೇಟಿ ಮಾಡಬೇಕಂತೆ ಎಂದ ಅವಳತ್ತ ನೋಡದೆ. ಅಜ್ಜಿನಾ? ಯಾರದು? ಕೇಳಿದಳು ತಾನು ತಿನ್ನುತ್ತಾ. ಇದಾರೆ ಒಬ್ಬರು, ನನ್ನ ತಲೆ ತಿಂತಾರೆ. ದೊಡ್ಡ ಕತೆ ಬಿಡು ಅದು, ನೀನು ಸಂಜೆ ರೆಡಿ ಇರು ಅಷ್ಟೇ ಎಂದವ ತಿಂಡಿ ಮುಂದುವರಿಸಿದ. ಅಮ್ಮ, ಕೆಲಸಕ್ಕೆ ಇನ್ನೊಬ್ಬರನ್ನ ಯಾರಾದರೂ ಹುಡ್ಕೋದಕ್ಕೆ ಹೇಳು, ತಂಗ್ಯವ್ವ ಇಲ್ದಾಗ ಧಾರಿಣಿ ಒಬ್ಬಳೇ ಎಲ್ಲ ಕೆಲಸನೂ ಮಾಡಬೇಕಾಗುತ್ತೆ ಎಂದ ಪೃಥ್ವಿ ಅದೇ ಸಮಯಕ್ಕೆ ಅಲ್ಲಿಗೆ ಬಂದ ಕಾತ್ಯಾಯಿನಿಯವರನ್ನು ನೋಡಿ. ಅವನ ಮಾತಿಗೆ ಅವರನ್ನೊಮ್ಮೆ ನೋಡಿದಳು ಧಾರಿಣಿ. ಯಾಕೆ, ಎಲ್ಲ ಕೆಲಸ ಮಾಡಿದರೆ ಇವಳ ಕೈಗಳು ಸವೆಯುತ್ತಂತ? ಧಾರಿಣಿಯನ್ನೇ ನೋಡುತ್ತಾ ಅಣಕಿಸಿ ಕೇಳಿದರು. ಅಮ್ಮ, ಅವಳಿಗೂ ತುಂಬ ಕೆಲಸ ಆಗೋದಿಲ್ವಾ? ರೆಸ್ಟ್ ಬೇಡವಾ ಅವಳಿಗೂ? ನಾನೇ ನೋಡ್ತೀನಿ ಬಿಡು ಬೇರೆ ಕೆಲಸದವರನ್ನ ಎಂದ ತಿನ್ನುವತ್ತ ಗಮನ ಕೊಟ್ಟು. ಯಾಕೋ ತುಂಬ ಬದಲಾಗಿದೆಯಾ ಪೃಥ್ವಿ ನೀನು ಎಂದರು ಅವನನ್ನೇ ನೋಡುತ್ತಾ. ಹಾಗೇನಿಲ್ಲ, ಅಪ್ಪನ ಮಾತ್ರೆ ಎಲ್ಲನೂ ಬ್ಯಾಗ್ಗೆ ಹಾಕ್ಕೊಡು, ಆಸ್ಪತ್ರೆಗೆ ಹೋಗಬೇಕು ಎಂದ. ಕೊಡ್ತೀನಿ. ನಿನ್ನೆ ಇವಳಿಗೆ ಫೋನ್ ಕೊಡಿಸಿದ್ಯಂತೆ, ಯಾಕೆ? ಅದರ ಅವಶ್ಯಕತೆ ಏನಿತ್ತು ಅವಳಿಗೆ? ಕೇಳಿದವರ ಕಿವಿಗೆ ಸುಗುಣ ಸುದ್ದಿ ಮುಟ್ಟಿಸಿದ್ದಳು.
ಹಾಂ ಅಮ್ಮ, ಅವಳ ಹತ್ರ ಫೋನ್ ಇರಲಿಲ್ವಲ್ಲ ಅದಕ್ಕೆ ಕೊಡಿಸಿದ್ದು ಎಂದ ಅವರತ್ತ ಒಮ್ಮೆ ನೋಡಿ. ಅವರ ಕೊಂಕು ಮಾತುಗಳನ್ನೆಲ್ಲ ಅವ ತಲೆಗೆ ತೆಗೆದುಕೊಳ್ಳುವವನಲ್ಲ. ಅವ ಉತ್ತರಿಸುವಾಗ ಧಾರಿಣಿ ಮಾತನಾಡುವವಳಲ್ಲ. ಅವನ ಹೆಂಡ್ತಿಗೆ ಅವನು ಕೊಡಿಸಿದ್ರೆ ನಿನಗ್ಯಾಕೆ ಸಂಕಟ? ದುಡೀತಾನೆ ಕೊಡಿಸ್ತಾನೆ ಬಿಡು ಎಂದ ಗೌಡರು ನಿಧಾನವಾಗಿ ನಡೆಯುತ್ತ ಬಂದರು ಅಲ್ಲಿ. ಈಗೀಗ ಬದಲಾಗಿರುವ ಪೃಥ್ವಿಯನ್ನು ಕಂಡು ಅವನ ಮೇಲಿನ ಅವರ ಕೋಪ ಕಡಿಮೆ ಆಗಿತ್ತು. ಹಾಂ ಹಾಂ, ನಾನೇನೂ ಅಂದಿಲ್ಲ ಅವನಿಗೆ, ಕೇಳ್ತಿದ್ದೀನಿ ಅಷ್ಟೇ. ನೀವು ಕುತ್ಕೊಳ್ಳಿ, ಬ್ಯಾಗ್ ತರ್ತೀನಿ ಎಂದವರು ಕೋಣೆಗೆ ನಡೆದರು. ಪೃಥ್ವಿ ತಿಂಡಿ ತಿಂದು ಮುಗಿಸಿ ಗೌಡರನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದ. ಆ ದಿನ ಸಂಜೆ ದೇವಸ್ಥಾನಕ್ಕೆ ಹೊರಡಲು ತಯಾರಾಗಿದ್ದಳು ಧಾರಿಣಿ. ಆದರೆ ಪೃಥ್ವಿ ಇನ್ನೂ ಬಂದಿರಲಿಲ್ಲ ಮನೆಗೆ. ಅವನ ದಾರಿಯನ್ನೇ ಕಾಯುತ್ತಿದ್ದವಳು ಗೌಡರ ಕಣ್ಣಿಗೆ ಬಿದ್ದಳು. ಧಾರಿಣಿ, ಗಂಡನ ದಾರಿ ಕಾಯ್ತಿದೀಯಾ? ಕೇಳಿದರು ಅವಳತ್ತ ನೋಡಿ. ಅಲ್ಲಿಯೇ ಸೋಫಾದಲ್ಲಿ ಕುಳಿತಿದ್ದರವರು. ಕಾತ್ಯಾಯಿನಿ ತಮ್ಮ ಕೋಣೆಯಲ್ಲಿದ್ದರೆ ಸುಗುಣ ಗೌಡರ ಮಾತಿಗೆ ಕಿವಿಕೊಟ್ಟು ಮರೆಯಲ್ಲಿ ನಿಂತಳು. ಹಾಂ ಮಾವ, ದೇವಸ್ಥಾನಕ್ಕೆ ಹೋಗೋಣ ತಯಾರಾಗಿರು ಅಂತ ಹೇಳಿದ್ರು, ಅದಕ್ಕೆ ಕಾಯ್ತಿದ್ದೆ ಎಂದಳು ಅವರತ್ತ ಬಂದು. ನಿನ್ನೆ ನಿನಗೆ ಫೋನ್ ಕೊಡಿಸಿದಾನಂತೆ, ಅವನಿಗೆ ಕಾಲ್ ಮಾಡಿ ಕೇಳು ಮತ್ತೆ, ಹೊಲದ ಕಡೆ ಹೋಗಿದಾನೆ ಅವನು ಎಂದರು. ಮಗ ಸೊಸೆ ಈಗೀಗ ಖುಷಿಯಾಗಿರುವುದೇ ಖುಷಿ ಅವರಿಗೆ. ಹಾಂ ಮಾವ, ನನಗೆ ಲಕ್ಷ್ಯನೇ ಇಲ್ಲ ಎಂದವಳು ಟೇಬಲ್ನತ್ತ ಬಂದು ತನ್ನ ಫೋನ್ ಹಿಡಿದು ಪೃಥ್ವಿಗೆ ಕರೆ ಮಾಡಿದಳು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರಿ ಅವ ರಿಸೀವ್ ಮಾಡಿದಾಗ ಎಂದಳು. ಬರ್ತಿದ್ದೀನಿ ಧಾರಿಣಿ, ಈಗ ಕೆಲಸ ಮುಗೀತು ಎಂದ ಪೃಥ್ವಿ ಕಾಲ್ ಕಟ್ ಮಾಡಿದ. ಮತ್ತೆ ಗೌಡರತ್ತ ಬಂದವಳು ಬರ್ತಿದಾರಂತ ಮಾವ ಎಂದಳು. ತಾಯಿ ಬಾ ಇಲ್ಲಿ ಕರೆದರು ಅವಳನ್ನು ಬಳಿಗೆ. ಅವರ ಮುಂದೆ ಹೋಗಿ ನಿಂತಳು ಧಾರಿಣಿ. ಕುತ್ಕೋ ಇಲ್ಲಿ ತಮ್ಮ ಪಕ್ಕದಲ್ಲಿದ್ದ ಸೋಫಾ ತೋರಿಸಿ ಎಂದರು. ಪರವಾಗಿಲ್ಲ ಮಾವ, ಹೇಳಿ ಎಂದಳು ಅವರಿಗೆ ಗೌರವ ತೋರಿ. ಕುತ್ಕೋ ಧಾರಿಣಿ, ಮಾತಾಡಬೇಕು ನಾನು ನಿನ್ನ ಜೊತೆ ಎಂದರು. ಅವರ ಮಾತಿಗೆ ಕುಳಿತಳು ತಲೆ ತಗ್ಗಿಸಿ. ಪೃಥ್ವಿ ಈಗ ತುಂಬ ಬದಲಾಗಿದ್ದಾನೆ ಅಲ್ವಾ? ನಿನ್ನ ಜೊತೆ ಅವನು ಈಗಿರೋ ರೀತಿ ನನಗೆ ತುಂಬ ಖುಷಿ ಕೊಡುತ್ತೆ. ನೀವಿಬ್ಬರೂ ಹೀಗೆ ಸುಖವಾಗಿರಬೇಕು ನನಗೆ ಎಂದರು ಖುಷಿಯಿಂದ ಅವಳನ್ನೇ ನೋಡುತ್ತಾ. ಹೌದು ಮಾವ, ತುಂಬ ಬದಲಾಗಿದ್ದಾರೆ. ಅವರನ್ನು ಈ ರೀತಿ ನೋಡೋಕ್ಕೆ ನನಗೂ ತುಂಬ ಖುಷಿಯಾಗುತ್ತೆ ಎಂದಳು ಅವರನ್ನೇ ನೋಡಿ. ಮೊದಲೆಲ್ಲ ಅವನು ಇದಕ್ಕಿಂತ ಖುಷಿಯಾಗಿದ್ದ ಧಾರಿಣಿ. ಆದರೆ ಯಾವಾಗ ಆ ಹುಡುಗಿ ಸಹವಾಸ ಮಾಡಿದ್ನೋ ನಮ್ಮನ್ನೆಲ್ಲ ಮರೆತುಬಿಟ್ಟ. ಮೂರು ಹೊತ್ತು ಅವಳ ಜಪ ಮಾಡೋದು, ಅವಳ ಹಿಂದೆ ಸುತ್ತೋದೇ ಮಾಡ್ತಿದ್ದ ಎಂದರು ಮುಖ ಗಂಟು ಹಾಕಿ. ಇದಕ್ಕಿಂತ ಖುಷಿಯಾಗಂದ್ರೆ ಹೇಗೆ ಮಾವ? ಕೇಳಿದಳು ಆಸೆಯಿಂದ. ಅವನ ಬಗ್ಗೆ ತಿಳಿಯುವ ಕುತೂಹಲ ಅವಳಿಗೆ. ಮನೆ ತುಂಬ ಓಡಾಡಿಕೊಂಡು ಎಲ್ಲರನ್ನೂ ಕಾಡಿಸಿ ಛೇಡಿಸಿ ಖುಷಿಯಾಗಿರ್ತಿದ್ದ. ಊರಿನವ್ರಿಗೆ ಸಹಾಯ ಮಾಡ್ತಿದ್ದ. ಅದನ್ನು ಈಗಲೂ ಮಾಡ್ತಾನೆ. ಆದರೆ ಈ ಮನೆ ಅವನ ನಗುವನ್ನು ಮರೆತಿದೆ ಎಂದರು ಮಗನ ಖುಷಿ ನೆನೆದು.
ಅವ್ರ ಮನಸ್ಸಲ್ಲಿ ಇನ್ನೂ ನೋವಿದೆ ಮಾವ. ಆದರೆ ನಂಬಿಕೆ ಇಡಿ, ಇಷ್ಟೊಂದು ಬದಲಾಗಿರೋರು ಮತ್ತೆ ಹಾಗೇ ಆಗ್ತಾರೆ. ನೀವು ಯೋಚನೆ ಮಾಡಬೇಡಿ ಎಂದಳು. ಆ ನಂಬಿಕೆ ನನಗಿದೆ ಧಾರಿಣಿ. ನೀನು ಅವನನ್ನು ಬದಲಾಯಿಸ್ತೀಯ ಅಂತಾನೂ ಗೊತ್ತು ಎಂದರು ಗೌಡರು. ಅಷ್ಟರಲ್ಲಿ ಪೃಥ್ವಿಯ ಬೈಕಿನ ಸದ್ದಾಯಿತು. ಅವ್ರು ಬಂದ್ರು ಅನ್ಸುತ್ತೆ ಎಂದವಳು ಮೇಲೆದ್ದು ಮುಂದೆ ಬಂದಳು. ಪೃಥ್ವಿ ಒಳಬಂದ. ಅವನನ್ನು ನೋಡುತ್ತಲೇ ಇದೇನಿದು ನಿಮ್ಮ ಶರ್ಟ್ ಎಲ್ಲ ಮಣ್ಣಾಗಿದೆ ಎಂದಳು. ಹಾಂ, ಅದು ಹೊಲದಲ್ಲಿ ಸ್ವಲ್ಪ ಕೆಸರಾಯ್ತು. ಬೇಗ ಬೇರೆ ಬಟ್ಟೆ ತೆಗೆದುಕೊಡು ಎಂದ ಅವಸರಿಸಿ. ಅವನಿಗೆ ಅಜ್ಜಿಗೆ ಕೊಟ್ಟ ಮಾತನ್ನು ತಪ್ಪಬಾರದೆಂಬ ಆತುರ. ಹಾಂ ಬನ್ನಿ ಎಂದವಳು ಅವನ ಹಿಂದೆಯೇ ಕೋಣೆಯ ಮೆಟ್ಟಿಲು ಹತ್ತಿದಳು. ಸುಗುಣ ಎಲ್ಲವನ್ನೂ ನೋಡಿ ಕೇಳಿ ನಿಂತಲ್ಲೇ ಉರಿದುಕೊಂಡಳು. ಶರ್ಟ್ ಬಿಚ್ಚುತ್ತ ಕೋಣೆಯ ಒಳಬಂದ ಪೃಥ್ವಿ ನೇರವಾಗಿ ಬಾತ್ರೂಮಿಗೆ ನಡೆದರೆ ಧಾರಿಣಿ ಕಬೋರ್ಡಿನಿಂದ ಅವನಿಗೆಂದು ಚಂದದ ಬೂದಿ ಬಣ್ಣದ ಶರ್ಟ್ ತೆಗೆದು ನಿಂತಳು. 5 ನಿಮಿಷದಲ್ಲಿ ಮುಖ ಕೈಕಾಲು ತೊಳೆದು ಬಂದ ಪೃಥ್ವಿ. ಅವನತ್ತ ಗಮನ ಹರಿಸಿದ ಧಾರಿಣಿ ಅವನ ಬರಿದಾದ ಗಟ್ಟಿ ಮೈಯನ್ನು ನೋಡಿ ನಾಚಿಕೆಯಿಂದ ಮುಖ ತಿರುಗಿಸಿದಳು ನೋಟ ಬದಲಿಸಿ. ಅವಳ ನಾಚಿಕೆಯ ಅರಿವಿರದವ ತುಂಬ ಹೊತ್ತಾಯ್ತಾ ನೀನು ತಯಾರಾಗಿ ಎಂದು ಅವಳ ಮುಂದೆಯೇ ನಿಂತ ಟವಲ್ನಿಂದ ತನ್ನ ಮೈ ಒರೆಸುತ್ತ. ಇಲ್ಲ, ಸ್ವಲ್ಪ ಹೊತ್ತಾಯ್ತು ಎಂದಳು ಅವನತ್ತ ನೋಡದೆ ಸಣ್ಣ ಧ್ವನಿಯಲ್ಲಿ. ಆಗ ಅವಳ ನೋಟ ಗಮನಿಸಿದ ಪೃಥ್ವಿ ಅವಳ ಕೈಯಲ್ಲಿನ ಶರ್ಟ್ ತೆಗೆದುಕೊಂಡು ಹೆಗಲಿಗೇರಿಸಿದ. ನೀವು ಬನ್ನಿ, ನಾನು ಕೆಳಗಡೆ ಹೋಗಿರ್ತೀನಿ ಎಂದವಳೇ ನಿಲ್ಲದೆ ನಡೆದು ಬಿಟ್ಟಳು. ಅವಳ ನಾಚಿಕೆ ಅರಿತವ ಶರ್ಟ್ ತೊಟ್ಟು ತಲೆ ಬಾಚಿ ಕೆಳಗೆ ನಡೆದ. ಅಜ್ಜಿಗೆ ಕೊಟ್ಟ ಮಾತನ್ನು ತಪ್ಪಬಾರದೆಂದು ಅವಳನ್ನು ಕರೆತಂದಿದ್ದ ಅವ ದೇವಸ್ಥಾನಕ್ಕೆ. ತಾಯಿ ಜಗನ್ಮಾತೆಯೇ ಅಜ್ಜಿಯ ರೂಪದಲ್ಲಿ ಬಂದು ಮಾತನಾಡುವುದು ಅವನಿಗೇನು ಗೊತ್ತು? ಧಾರಿಣಿಯನ್ನು ತನ್ನ ದೇವಸ್ಥಾನಕ್ಕೆ ಕರೆತರುವಂತೆ ಹೇಳಿರುವ ಅವಳ ಉದ್ದೇಶವೂ ಗೊತ್ತಾಗುವಂಥದ್ದಲ್ಲ ಅವನಿಗೆ. ಬೈಕಿನಿಂದ ಇಳಿದು ಅತ್ತಿತ್ತ ಅಜ್ಜಿಯನ್ನೇ ಹುಡುಕುತ್ತ ಮೆಟ್ಟಿಲು ಹತ್ತಿ ಬಂದ ಪೃಥ್ವಿ. ಅವನ ಜೊತೆಯೇ ಹೆಜ್ಜೆ ಇಟ್ಟಳು ಧಾರಿಣಿ. ಇಲ್ಲೇ ಇರ್ತಾರೆ ಆ ಅಜ್ಜಿ. ನಿನ್ನನ್ನ ನೋಡಬೇಕು ಅಂತ ಹೇಳಿದ್ರು, ಎಲ್ಲಿದ್ದಾರೆ ಎನ್ನುತ್ತ ದೇವಸ್ಥಾನದ ಸುತ್ತಲೂ ನೋಡುತ್ತ ಮುಂದೆ ಬಂದವನ ಕಣ್ಣಿಗೆ ಬಿದ್ದಳು ಅಲ್ಲಿಯೇ ನಿಂತಿದ್ದ ಸಾಕ್ಷಿ. ಅವಳನ್ನು ನೋಡುತ್ತಲೇ ನಿಂತೇ ಬಿಟ್ಟ ಪೃಥ್ವಿ ಮುಂದೆ ಹೆಜ್ಜೆ ಇಡದೆ. ಯಾವ ಅಜ್ಜಿನೂ ಕಾಣ್ತಿಲ್ವಲ್ಲ ಇಲ್ಲಿ ಎನ್ನುತ್ತ ಅತ್ತಿತ್ತ ನೋಡುತ್ತಲೇ ಬರುತ್ತಿದ್ದ ಧಾರಿಣಿ ಅವ ನಿಂತಾಗ ಬನ್ನಿ, ಯಾಕೆ ನಿಂತ್ಕೊಂಡ್ರಿ ಅವನನ್ನೇ ನೋಡುತ್ತ ಎಂದವಳು ಅವನ ದೃಷ್ಟಿ ಇದ್ದತ್ತ ನೋಡಿದಳು. ಸಾಕ್ಷಿ ಎದುರಿದ್ದಳು. ಎದೆಗೆ ಕತ್ತಿಯಿಂದ ಚುಚ್ಚಿದ ಹಾಗಾಯಿತು ಪೃಥ್ವಿಗೆ. ಆದರೂ ಮನಸ್ಸು ಗಟ್ಟಿ ಮಾಡಿ ಅವಳ ಮೇಲಿದ್ದ ಲಕ್ಷ್ಯ ತೆಗೆದವ ಬಾ ಧಾರಿಣಿ ಎಂದು ಮುಂದೆ ನಡೆದ. ಅವನ ಹಿಂದೆಯೇ ನಡೆದಳು ಧಾರಿಣಿ. ಕೈಮುಗಿದು ನಿಂತಿದ್ದ ಸಾಕ್ಷಿ ಕಣ್ಬಿಟ್ಟು ನೋಡಿದಾಗ ಅವಳ ಮುಂದೆಯೇ ಹಾದು ಹೋದ ಪೃಥ್ವಿ. ಅವನನ್ನು ಧಾರಿಣಿಯ ಜೊತೆ ಕಂಡಾಗ ಅವಳಲ್ಲಿ ಕೋಪ ಉಕ್ಕಿತ್ತು. ತನ್ನ ಗೆಳತಿಯ ಜೊತೆ ಬಂದಿದ್ದಳವಳು. ಅವ ಇವಳನ್ನು ಕಂಡು ಆದ ಭಾವುಕತೆಯ ಅರ್ಧವೂ ಅವಳ ಮನದಲ್ಲಿರಲಿಲ್ಲ. ಅವರಿಬ್ಬರೂ ತನ್ನ ಮುಂದೆಯೇ ಕೈಮುಗಿದು ನಿಂತಾಗ ಇನ್ನೂ ರೋಷಗೊಂಡಳು ಸಾಕ್ಷಿ. ಅರ್ಚಕರು ಕೊಟ್ಟ ಪ್ರಸಾದ ತೆಗೆದುಕೊಂಡು ಎದುರಿಗೆ ದೇವರನ್ನು ನೋಡುತ್ತ ಕೈಮುಗಿದು ನಿಂತಿದ್ದ ಪೃಥ್ವಿಯನ್ನೇ ದಿಟ್ಟಿಸಿದಳು. ಅವ ಕ್ಷಣಕ್ಕೂ ಇವಳತ್ತ ನೋಡಲಿಲ್ಲ.
ನೋಡೇ ನನ್ನ ಜೀವನ ಹಾಳು ಮಾಡಿ ಹೇಗೆ ನೆಮ್ಮದಿಯಿಂದ ಇದಾರೆ ಅಂತ. ಪಕ್ಕದಲ್ಲಿದ್ದ ತನ್ನ ಗೆಳತಿಗೆ ಸನ್ನೆ ಮಾಡಿ ಪೃಥ್ವಿಯನ್ನುದ್ದೇಶಿಸಿ ಎಂದಳು. ಅವಳ ಆ ಕಟು ಮಾತು ಕಿವಿಗೆ ಬಿದ್ದರೂ ಪೃಥ್ವಿ ಕಲ್ಲಾಗಿ ನಿಂತಿದ್ದ. ಅವನಿಗೆ ಬೇಕಿರಲಿಲ್ಲ ಮತ್ತೇನೋ ಜಗಳವಾಗಿ ಮತ್ತೊಂದಾಗುವುದು. ಅಲ್ಲದೆ ಅವಳ ಜೀವನ ಚೆನ್ನಾಗಿರಬೇಕೆಂದರೆ ತಾನು ಅವಳಿಂದ ದೂರವೇ ಇರಬೇಕೆಂಬ ಯೋಚನೆ ಅವನಿಗೆ. ಅವರು ತನ್ನ ಮಾತಿಗೆ ಪ್ರತಿಕ್ರಿಯೆ ನೀಡದೇ ಇದ್ದದ್ದು ಇನ್ನೂ ಕೋಪ ತರಿಸಿತವಳಿಗೆ. ಥೂ, ಒಂಚೂರು ನಾಚಿಕೆ ಇಲ್ಲ ಜನ್ಮಕ್ಕೆ. ಬರೀ ಸುಳ್ಳು ಹೇಳೋದು, ನಂಬಿಸೋದು, ಮೋಸ ಮಾಡೋದು, ಆಮೇಲೆ ಯಾವಳನ್ನೋ ಕಟ್ಕೊಂಡು ಜೀವನ ಮಾಡೋದು. ಅದೇನು ಜನ್ಮನೋ ಎಂದಳು ಮತ್ತೆ ಅವರನ್ನೇ ನೋಡಿ. ತಾನೆಲ್ಲಿ ನಿಂತಿದ್ದಾಳೆಂಬ ಅರಿವಿಲ್ಲದೆ ಬಾಯಿಗೆ ಬಂದ ಹಾಗೆ ಮಾತನಾಡಲು ಶುರು ಮಾಡಿದ್ದ ಸಾಕ್ಷಿಗೆ ಅವರಿಬ್ಬರನ್ನು ಜತೆಯಾಗಿ ಕಂಡು ಹೊಟ್ಟೆಗೆ ಬೆಂಕಿ ಬಿದ್ದಿತ್ತು. ಎಲ್ಲ ಮಾತುಗಳು ಕೇಳುತ್ತಿದ್ದ ಧಾರಿಣಿ ಪೃಥ್ವಿಯನ್ನೇ ನೋಡಿದಳು. ಅವ ತಟಸ್ಥ. ಅವನನ್ನು ಹಾಗೆ ಕಂಡು ಉರಿಯುತ್ತಿದ್ದ ಸಾಕ್ಷಿ ಇತ್ತ ಬಂದು ಕುಳಿತಳು ಅವಳ ಗೆಳತಿಯ ಜೊತೆ. ನೋಡು, ನನ್ನನ್ನ ನೋಡಿದ್ರೂ ನೋಡದೆ ಇರೋ ಥರ ಆಡ್ತಿದ್ದಾನೆ. ಸರಿಯಾಗಿ ಮಾಡ್ತೀನಿ ಇವತ್ತು ಇವನಿಗೆ ತನ್ನ ಗೆಳತಿಗೆ ಎಂದು ಕುಳಿತಳು ಅಲ್ಲಿಯೇ. ಧಾರಿಣಿ ಮತ್ತು ಪೃಥ್ವಿ ಏನೊಂದೂ ಪ್ರತಿಕ್ರಿಯೆ ನೀಡದೆ ಕೈ ಮುಗಿದು ಪೂಜೆ ಮುಗಿಸಿದರು. ಅವ ಬಂದದ್ದು ಅಜ್ಜಿಯನ್ನು ಭೇಟಿ ಮಾಡಲು ಅಲ್ಲವೇ? ದೇವಸ್ಥಾನದ ಹಿಂದೊಮ್ಮೆ ಹೋಗಿ ನೋಡಿ ಬಂದ. ಅಜ್ಜಿ ಎಲ್ಲಿಯೂ ಕಾಣಲಿಲ್ಲ. ಆ ಅಜ್ಜಿ ಇಲ್ಲಿ ಕಾಣ್ತಿಲ್ಲ ಧಾರಿಣಿ, ಬಂದಿಲ್ಲ ಅನ್ಸುತ್ತೆ. ಬಾ ನಾವು ಮನೆಗೆ ಹೋಗೋಣ. ಧಾರಿಣಿಯ ಮುಂದೆ ನಿಂತು ಎಂದವನ ಲಕ್ಷ್ಯ ಈಗಲೂ ಸಾಕ್ಷಿಯತ್ತ ಹೋಗಲಿಲ್ಲ. ಅವಳಿನ್ನೂ ಅಲ್ಲಿಯೇ ಕುಳಿತಿದ್ದಳು ಬೇಕೆಂದೇ ಇವನನ್ನು ಕೆಣಕಲು. ಅವನ ಮಾತಿಗೆ ಒಪ್ಪಿ ಅರ್ಚಕರು ಕೊಟ್ಟ ಹಣ್ಣು ಕಾಯಿ ಬುಟ್ಟಿ ಹಿಡಿದು ಪೃಥ್ವಿಯ ಹಿಂದೆ ಹೆಜ್ಜೆ ಇಟ್ಟಳು ಧಾರಿಣಿ. ಅವ ಅಲ್ಲಿಯೇ ಕುಳಿತಿದ್ದ ಸಾಕ್ಷಿಯತ್ತ ನೋಡದೆ ಹೆಜ್ಜೆ ಇಟ್ಟಾಗ ಇನ್ನೂ ತಾಳದೆ ಅವನ ಮುಂದೆ ಬಂದು ನಿಂತಳು ಸಾಕ್ಷಿ. ಅವಳನ್ನೊಮ್ಮೆ ನೋಡಿದ ಪೃಥ್ವಿ ಮುಂದೆ ಹೆಜ್ಜೆ ಇಟ್ಟನಷ್ಟೆ. ನನ್ನನ್ನ ನೋಡಿದ್ರೂ ನೋಡದೆ ಇರೋ ಹಾಗೆ ನಾಟಕ ಮಾಡ್ತಿದ್ಯಾ ಪೃಥ್ವಿ? ನನ್ನ ಜೀವನ ಹಾಳು ಮಾಡಿ ನಿನ್ನ ಜೀವನಾನ ಸರಿ ಮಾಡಿಕೊಂಡು ಖುಷಿಯಾಗಿದೆಯಾ ಅಲ್ವಾ? ಇವಳು ನಿನ್ನ ಹೆಂಡ್ತಿನೇ ಅಲ್ಲ ಅಂತಿದ್ದೆ, ಈಗ ಅವಳ ಜೊತೆನೇ ಊರು ಸುತ್ತುತ್ತಿದೀಯಾ? ಎಷ್ಟು ದೊಡ್ಡ ಮೋಸ ಮಾಡಿಬಿಟ್ಟೆ ನೀನು ನನಗೆ, ಗೌಡ್ರ ಮಗ ಅಲ್ವಾ ಎಂದಳು ಸೊಕ್ಕಿನಿಂದ ಅವನನ್ನೇ ನೋಡುತ್ತಾ. ಅವನನ್ನು ಕಳೆದುಕೊಂಡ ನೋವಿಲ್ಲ ಅವಳಲ್ಲಿ. ಅವ ತಾನಿರದೆ ಖುಷಿಯಾಗಿರುವನೆಂಬ ಕಲ್ಪನೆ ಅವಳನ್ನು ರೊಚ್ಚಿಗೆಬ್ಬಿಸಿತ್ತು. ನನಗೆ ಮಾತಾಡೋದಕ್ಕೆ ಏನೂ ಇಲ್ಲ ಸಾಕ್ಷಿ, ಸುಮ್ಮನೆ ಹೋಗೋದಕ್ಕೆ ಬಿಡು ಎಂದ ಅವಳನ್ನು ನೋಡದೆಯೇ. ಮಾತಾಡೋದಕ್ಕೆ ಈಗ ಏನೂ ಇಲ್ಲ ನಿನ್ನ ಹತ್ರ. ನನ್ನ ಹಿಂದೆ ಮಾತಾಡು ಸಾಕ್ಷಿ ಅಂತ ನಾಯಿ ಥರ ಅಲಿಯುವಾಗ ಎಲ್ಲ ಚೆನ್ನಾಗಿತ್ತು ಅಲ್ವಾ ಎಂದಳು ಅವನನ್ನೇ ನೋಡುತ್ತಾ. ಅವಳ ಕೋಪ ಅಸಹನೆ ಮುಖದಲ್ಲಿ ಸ್ಪಷ್ಟವಾಗಿತ್ತು. ಮಾತನಾಡದೆ ನಿಂತು ಕೇಳಿಸಿಕೊಳ್ಳುತ್ತಿದ್ದ ಧಾರಿಣಿಗೆ ಈ ಬಾರಿ ಅವಳ ಮಾತು ಅತಿ ಎನ್ನಿಸಿತು. ಥೂ, ನಿಂದು ಒಂದು ಜನ್ಮನ ಪೃಥ್ವಿ. ಮೊದಲು ನನ್ನನ್ನು ನಂಬಿಸಿ ನನ್ನ ಜೊತೆ ಓಡಾಡಿ ಈಗ ಇವಳ ಜೊತೆ ಇದೀಯಾ. ನೋಡೋಕ್ಕೆ ಚೆನ್ನಾಗಿದ್ದಾಳೆ ಅಂತ ಮರಳಾಗ್ಬಿಟ್ಟೇನೋ ಅಲ್ವಾ? ನಾಳೆ ಇನ್ನೊಬ್ಳು ಬರ್ತಾಳೆ, ಅವಳಿಗೂ ಎಂದು ಅವಳು ಮುಂದೆ ಮಾತನಾಡುವ ಮೊದಲೇ ಸಾಕ್ಷಿ ಎಂದಳು ಧಾರಿಣಿ. ಬಾಯಿ ಮುಚ್ಚಿತವಳದ್ದು ಅವಳ ಕೋಪದ ಧ್ವನಿಗೆ. ಅವರು ಸುಮ್ಮನೆ ನಿನ್ನ ಮಾತನ್ನ ಕೇಳಿಸ್ಕೊತಿದ್ದಾರೆ ಅಂತ ಬಾಯಿಗೆ ಬಂದಾಗ ಮಾತಾಡಬೇಡ ತೀಕ್ಷ್ಣವಾಗಿ ಅವಳನ್ನೇ ನೋಡುತ್ತಾ ಎಂದ ಧಾರಿಣಿ ಪೃಥ್ವಿಯ ವಿರುದ್ಧ ಒಂದು ಸಣ್ಣ ಮಾತು ಕೇಳದವಳು. ನೀನ್ಯಾರೇ ಇದನ್ನೆಲ್ಲ ಕೇಳೋದಕ್ಕೆ ಧಾರಿಣಿಯನ್ನು ನೋಡುತ್ತಾ ಎಂದಳು ಸಾಕ್ಷಿ.
ನಾನು ಅವ್ರ ಹೆಂಡ್ತಿ ಅನ್ನೋದು ಊರಿಗೆ ಗೊತ್ತಿದೆ, ನಿನಗೂ ಗೊತ್ತಿದೆ ಎಂದವಳ ದೃಷ್ಟಿ ಗರ್ವದಿಂದಿತ್ತು ಅವಳತ್ತ. ಅವರಿಬ್ಬರ ಮಾತು ಕೇಳುತ್ತಿದ್ದ ಪೃಥ್ವಿ ಮುಂದೆ ಏನೂ ಮಾತು ಬೇಡವೆನ್ನಿಸಿ ಧಾರಿಣಿಯತ್ತ ನೋಡಿದವನೇ, ಧಾರಿಣಿ ಮಾತು ಬೇಡ ಬಾ ಎಂದು ಅವಳ ಕೈ ಹಿಡಿದು ಸಾಕ್ಷಿಯ ಪಕ್ಕದಲ್ಲಿ ಹೆಜ್ಜೆ ಇಟ್ಟು ಮುಂದೆ ನಡೆದು ಬಿಟ್ಟ. ಖುಷಿಯಾಗಿರೋದಿಲ್ಲ ನೀವಿಬ್ರೂ ಚೀರಿದಳು ಸಾಕ್ಷಿ ಅವರನ್ನೇ ನೋಡಿ. ಅವರಿಬ್ಬರೂ ತಿರುಗಿಯೂ ನೋಡದೆ ನಡೆದು ಬಿಟ್ಟರು ಬೈಕ್ ಹತ್ತಿ. ನಿಂತು ನೋಡಿದ ಸಾಕ್ಷಿಯ ದ್ವೇಷ ಇನ್ನೂ ಹೆಚ್ಚೇ ಆಯಿತು. ಧಾರಿಣಿ, ಅವಳ ಮಾತಿಗೆಲ್ಲ ನೀನ್ಯಾಕೆ ತಲೆ ಕೆಡಿಸ್ಕೊಂಡಿದ್ದೀಯಾ? ಕೇಳಿದ ಪೃಥ್ವಿ ಮನೆಗೆ ಬಂದಾಗ. ದೇವಸ್ಥಾನದಿಂದ ಬಂದ ಧಾರಿಣಿ ಕೋಣೆಯಲ್ಲಿ ಮುಖ ಊದಿಸಿಕೊಂಡು ನಿಂತಿದ್ದಳು ಕಿಟಕಿಯ ಹೊರ ನೋಡುತ್ತ. ಅದೇ ಮೊದಲು ಅವಳು ಪೃಥ್ವಿಯ ಮೇಲೆ ಮುನಿಸಾಗಿದ್ದು. ಯಾಕಂದ್ರೆ ನೀವು ತಲೆ ಕೆಡಿಸ್ಕೊಂಡಿಲ್ವಲ್ಲ ಅದಕ್ಕೆ ಎಂದಳು ಪಕ್ಕದಲ್ಲಿ ನಿಂತವನತ್ತ ನೋಡದೆ. ಅವಳಿಗೆ ನನ್ನ ಮೇಲೆ ಕೋಪ ಇದೆ ಧಾರಿಣಿ, ಆ ನೋವಲ್ಲಿ ಮಾತಾಡ್ತಾಳೆ ಎಂದವ ಸಾಕ್ಷಿಯ ವಿರುದ್ಧ ಮಾತನಾಡದವ. ಅವಳ ಮಾತು ನನಗೆ ಕೋಪ ಅನ್ನಿಸ್ಲಿಲ್ಲ, ಹೊಟ್ಟೆ ಉರಿ ಅನ್ನಿಸ್ತು. ನೀವು ಅವಳಿಂದ ದೂರ ಆಗಿ ಚೆನ್ನಾಗಿದ್ದೀರಾ ಅನ್ನೋ ಅವಳ ಕಲ್ಪನೆ ಅದು. ಆದರೆ ನನಗೆ ಗೊತ್ತು ನೀವು ಎಷ್ಟು ನೋವು ಅನುಭವಿಸ್ತಿದ್ದೀರಾ ಅಂತ ಎಂದಳು ಈಗಲೂ ಅವನತ್ತ ನೋಡದೆ. ಹೋಗಲಿ ಬಿಡು ಧಾರಿಣಿ, ಈಗೇನೂ ಮಾಡೋಕ್ಕಾಗೋದಿಲ್ಲ ತಾಳ್ಮೆಯಿಂದಲೇ ಎಂದವ ಮಂಚದ ತುದಿಗೆ ಕುಳಿತ. ತನ್ನಿಂದಲೇ ಅವಳ ಜೀವನ ಹಾಳಾಗುತ್ತಿದೆ, ತಾನೇ ಅವಳಿಗೆ ಮೋಸ ಮಾಡಿದೆನೆಂಬ ಭಾವ ಅವನನ್ನು ಅಷ್ಟೊಂದು ತಾಳ್ಮೆಯಿಂದ ಇರುವಂತೆ ಮಾಡಿತ್ತು. ಅವಳು ಅಷ್ಟೊಂದು ಬೈದ್ರೂ ಅದೇಗೆ ಸುಮ್ಮನಿರ್ತೀರ ನೀವು? ಯಾವತ್ತೂ ಅವಳ ಜೊತೆ ಮಾತಾಡದೇ ಇರೋ ನನಗೇ ಅಷ್ಟೊಂದು ಕೋಪ ಬಂದಿತ್ತು, ನೀವು ಕಲ್ಲು ಹಾಗೆ ನಿಂತಿದ್ರಿ ಎಂದಳು ಅವನತ್ತ ತಿರುಗಿ. ಮತ್ತೆ ಏನು ಮಾಡಬೇಕಿತ್ತು? ಕೇಳಿದ ತಲೆ ಎತ್ತಿ ಅವಳನ್ನೇ ನೋಡಿ. ಅವನನ್ನೇ ದಿಟ್ಟಿಸಿದ ಧಾರಿಣಿ ಮಾತನಾಡಲಿಲ್ಲ. ಅವನ ಪ್ರಶ್ನೆಗೆ ಅವಳ ಬಳಿ ಉತ್ತರವಿಲ್ಲ. ನಿಮ್ಮ ಬಗ್ಗೆ ಯಾರೇ ಕೆಟ್ಟದಾಗಿ ಮಾತಾಡಿದರೂ ನಾನು ಸಹಿಸೋದಿಲ್ಲ. ನೀವೇನು ಅಂತ ನನಗೆ ಚೆನ್ನಾಗಿ ಗೊತ್ತು. ಇಷ್ಟು ಕಡಿಮೆ ಸಮಯದಲ್ಲಿ ನೀವೇನು ಅಂತ ನನಗೆ ಚೆನ್ನಾಗಿ ಅರ್ಥ ಆಗಿದೆ. ವರ್ಷಗಳಿಂದ ಜೊತೆ ಇರೋ ಅವಳಿಗೆ ಇನ್ನೂ ಅರ್ಥ ಆಗಿಲ್ವಾ ನೀವು? ನಾನು ಹೀಗೆ ಹೇಳ್ತೀನಿ ಅಂತ ಬೇಜಾರಾಗಬೇಡಿ ನೀವು. ನಿಮ್ಮ ಸ್ನೇಹಿತೆಯಾಗಿ ಒಂದು ಮಾತು ಹೇಳ್ತೀನಿ. ಅವಳು ಇವತ್ತು ನಿಮ್ಮ ಬಗ್ಗೆ ಮಾತಾಡೋದನ್ನು ನೋಡಿದ್ರೆ ಅವಳಿಗೆ ನಿಮ್ಮ ಮೇಲೆ ನಿಜವಾದ ಪ್ರೀತಿನೇ ಇಲ್ಲ ಅಂತ ಅನ್ನಿಸ್ತು ನನಗೆ. ಇನ್ನು ನಿಮ್ಮ ಹೆಂಡತಿಯಾಗಿ ಹೇಳೋದಾದರೆ ನನ್ನ ಗಂಡನ ಬಗ್ಗೆ ಯಾರಾದರೂ ತಪ್ಪಾಗಿ ಮಾತಾಡಿದ್ರೆ ನಾನು ಸುಮ್ಮನಿರೋದಿಲ್ಲ ಅವನನ್ನೇ ನೋಡುತ್ತಾ ಗಟ್ಟಿಯಾಗಿ ಎಂದಳು. ಅವಳ ವರ್ತನೆ ವಿಚಿತ್ರ ಎನ್ನಿಸಿದರೂ ಅವಳ ಮನ ಅರ್ಥ ಮಾಡಿಕೊಂಡ ಪೃಥ್ವಿ ಅವಳನ್ನೊಮ್ಮೆ ನೋಡಿದ. ಮುಖ ಊದಿಸಿಕೊಂಡಿತ್ತು ಸಾಕ್ಷಿಯ ಮೇಲಿನ ಕೋಪಕ್ಕೆ. ಮುದ್ದಾಗಿ ಕಂಡಳು ಆ ಕೋಪದಲ್ಲಿ ಅವಳು. ಅವಳನ್ನೇ ನೋಡುತ್ತಾ ಮೇಲೆದ್ದು ಅವಳ ಮುಂದೆ ನಿಂತ ಪೃಥ್ವಿ, ಅವಳ ಬಗ್ಗೆ ಯಾವತ್ತೂ ಮಾತನಾಡದೇ ಇರೋ ನೀನು ಇವತ್ತ್ಯಾಕೆ ಅವಳ ಮಾತಿಗೆ ತಲೆ ಕೆಡಿಸ್ಕೊಂಡಿದೀಯಾ? ನೀನು ಹೀಗೆ ಕೋಪ ಮಾಡ್ಕೊಂಡಿದ್ದನ್ನು ನಾನು ಇದೇ ಮೊದಲು ನೋಡಿದ್ದು ಧಾರಿಣಿ. ಪರವಾಗಿಲ್ಲ, ನಿನಗೂ ಕೋಪ ಬರುತ್ತೆ ಅಂತಾಯಿತು ಎಂದ ಅವಳನ್ನು ನಗಿಸಲು. ಅವನ ಆ ನೋಟಕ್ಕೆ, ಅವನ ತಾಳ್ಮೆಯ ಮಾತಿಗೆ ಅವಳ ಮುಖದಲ್ಲಿನ ಕೋಪ ಮಾಯವಾಗಿ ಆಶ್ಚರ್ಯ ಮೂಡಿತು. ಅವಳು ಕೋಪ ಮಾಡಿಕೊಂಡಿದ್ದರ ಅರಿವು ಆಗಲೇ ಆಗಿದ್ದವಳಿಗೆ.
ಆಗಿದ್ದಕ್ಕೆಲ್ಲ ತಲೆ ಕೆಡಿಸ್ಕೋಬೇಡ. ಇದು ಅಪ್ಪನಿಗೆ ಗೊತ್ತಾದರೆ ಮತ್ತೆ ಕೋಪ ಮಾಡ್ಕೋತಾರೆ. ಅವಳ ಮಾತಿಗೆ ಉತ್ತರ ಕೊಡೋದು ನನಗೇನೂ ದೊಡ್ಡದಾಗಿರಲಿಲ್ಲ. ನಾನೇನೋ ಅಂದು ಅವಳೇನೋ ಮಾತಾಡಿ ಅದು ಅಪ್ಪನ ಕಿವಿಗೆ ಅವರಪ್ಪನ ಕಿವಿಗೆ ಬಿದ್ದು ಮತ್ತೇನೋ ಅನಾಹುತ ಆಗೋದು ಬೇಡ ಅಂತ ಸುಮ್ಮನಿದ್ದೆ ಅಷ್ಟೇ. ಸಾಕ್ಷಿಗೆ ನನ್ನ ಮೇಲೆ ಕೋಪ ಇದೆ, ಅದಕ್ಕೆ ಹಾಗೆಲ್ಲ ಮಾತಾಡಿದ್ಲು. ಈಗ ಅವಳು ನನ್ನ ಜೀವನದಲ್ಲಿ ಮುಗಿದು ಹೋಗಿರೋ ಅಧ್ಯಾಯ. ಅವಳಿಗೋಸ್ಕರ ನಾನು ಒಳ್ಳೆಯದನ್ನು ಬಯಸಬಹುದು, ಒಳ್ಳೆಯದನ್ನು ಮಾಡಬಹುದು ಅಷ್ಟೇ. ಅದನ್ನೆಲ್ಲ ಬಿಟ್ಟು ಬಾಯಿ ಗಟ್ಟಿ ಮಾಡು ಎಂದವ ಕೋಣೆಯಿಂದ ಹೊರನಡೆದ. ಅವನ ಮಾತು ಕೇಳಿ ನಿಂತಿದ್ದವಳು, ಹೌದು, ನಾನ್ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಂಡಿದ್ದೀನಿ ಪ್ರಶ್ನಿಸಿದಳು ತನ್ನಲ್ಲೇ. ಯಾಕಂದರೆ ಅವಮಾನ ಆಗಿದ್ದು ನಿನ್ನ ಗಂಡನಿಗೆ ಎಂದಿತು ಮನಸ್ಸು. ಹೌದು, ಅವ್ರಿಗೆ ಯಾರಾದರೂ ಏನಾದರೂ ಅಂದರೆ ನನಗೆ ಕೋಪ ಬರುತ್ತೆ. ಅವ್ರ ಬಗ್ಗೆ ತಪ್ಪಾಗಿ ಮಾತಾಡೋಕ್ಕೆ ಎಷ್ಟು ಧೈರ್ಯ ಅವಳಿಗೆ ಎಂದಳು ಮತ್ತೆ ಸಾಕ್ಷಿಯ ಮಾತುಗಳಿಗೆ ಕೋಪಗೊಂಡು. ಧಾರಿಣಿ ಕೂಗಿದ ಪೃಥ್ವಿ ಕೆಳಗಡೆಯಿಂದ. ಬಂದೆ ಎನ್ನುತ್ತಾ ಹೊರನಡೆದವಳ ಮನದಲ್ಲಿ ಅವನ ಮೇಲೆ ಪ್ರೀತಿಯೆಂಬ ನವಿರಾದ ಭಾವ ಮೂಡಿತ್ತಾಗಲೇ. ಆದರೆ ಅವಳ ಲಕ್ಷ್ಯಕ್ಕೆ ಬರದು ಇನ್ನು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.